ನಮಸ್ಕಾರ. ನೋಡ್ರಿ, ಇವತ್ತು ರೇಷನ್ ಅಕ್ಕಿ ತಗೊಂಡು ಒಂದೇ ಹಿಟ್ಟಿನಲ್ಲಿ ಎರಡು ರೀತಿ ದೋಸೆ ಮಾಡಿ ತೋರಿಸ್ತೀನಿ. ಈಗ ಈ ಬಾಲಲ್ಲಿ 3 ಬಾಲ್ ಅಕ್ಕಿ ಹಾಕಾಕತ್ತೇನಿ. ಅದೇ ಬಾಲಲ್ಲಿ ಮುಕ್ಕಾಲು ಬಾಲು ಉದ್ದಿನಬೇಳೆ ಹಾಕ್ತೇನೆ. ಪ್ರಮಾಣ ನೋಡ್ಕೊರಿ, 3 ಅಕ್ಕಿ ಹಾಕೇನಿ, ಮುಕ್ಕಾಲು ಭಾಗ ಉದ್ದಿನಬೇಳೆ ಹಾಕೇನಿ. ಅದೇ ಬಾಲಲ್ಲಿ ಮುಕ್ಕಾಲು ಬಾಲು ಅವಲಕ್ಕಿ, ದಪ್ಪ ಅವಲಕ್ಕಿ. ಈಗೇ ನೆನೆಯಕ್ಕೆ ಇಟ್ಬಿಡ್ತೇನೆ ನಾ. ರುಬ್ಬು ಮುಂದೆ ಒಂದೊಂದು ಸಲ ನೆನಪು ಹಾರಿ ಅದು ಚೆಂದಾಗಿ ನೆನೆಯಂಗಿಲ್ಲ. ಅರ್ಧ ಸ್ಪೂನ್ ಮೆಂತೆ ಹಾಕಲೇಬೇಕು, ಒಳ್ಳೆ ಘಮ ಬರ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿರಿ, ಒಂದು 2 ಟೇಬಲ್ ಸ್ಪೂನ್ ಕಡಲೆಬೇಳೆ ಇಷ್ಟನ್ನು ಹಾಕಲೇಬೇಕು. ಇವನ್ನ ಸ್ವಚ್ಛಾಗಿ ತೊಳೆಯೋಣ. ಒಂದೊಂದು ಸಲ ಅವಲಕ್ಕಿ ತೆಳ್ಳಗಿದ್ರೆ ನೆನಿತಾವು ಪಟ್ನ 10 ನಿಮಿಷದಾಗ. ಇವು ದಪ್ಪನ ಅವಲಕ್ಕಿ ರುಬ್ಬೋ ಟೈಮ್ ಬರೋ ಮಟನೂ ಅಕಸ್ಮಾತ್ ಮರ್ತ್ವಿ ಅಂದ್ರೆ ಸಮಸ್ಯೆ ಆಗ್ತೈತೆ. ಅದಕ್ಕೆ ನಾನು ಈಗ ನೆನೆ ಹಾಕಿಬಿಡ್ತೇನೆ ದಪ್ಪದವ ಅವಲಕ್ಕಿ. ನೋಡ್ರಿ, ಒಂದು 4-5 ಸಲ ಸ್ವಚ್ಛಗೆ ತೊಳಿಬೇಕು ಅಕ್ಕಿ ಇವನ್ನ. ಧೂಳ ಭಾಳ ಇರ್ತೈತಿ ಇದ್ರಾಗ. ಅವು ನೀರು ವೈಟ್ ಬರೋ ಮಟನೂ ಸ್ವಚ್ಛಗೆ ಒಂದು 4 ಸಲ ತೊಳೆದು ಇಲ್ಲಿ ಇಟ್ಕೋತೇನೆ ನಾನು. ಅವಲಕ್ಕಿನೂ ತೊಳೆದೇನಿ, ಅಕ್ಕಿನೂ ತೊಳೆದೇನಿ. ಈಗ ಇದಕ್ಕೆ ನೀರು ಹಾಕಿಡೋಣ. ಪ್ರಮಾಣ ಗೊತ್ತಾತಲ್ಲ ನಿಮ್ಗೆ. 3 ಅಕ್ಕಿ, ಮುಕ್ಕಾಲು ಉದ್ದಿನಬೇಳೆ, ಮುಕ್ಕಾಲು ಅವಲಕ್ಕಿ, ಅರ್ಧ ಸ್ಪೂನ್ ಮೆಂತೆ, 2 ಸ್ಪೂನ್ ಕಡಲೆಬೇಳೆ ಇಷ್ಟನ್ನು ಹಾಕಿ ಚೆಂದಾಗಿ ನೆನೆ ಇಡಬೇಕು. 4 ತಾಸು ನೆನೆದ್ರೆ ಸಾಕು, 3 ತಾಸು ನೆನೆದ್ರೆ ಸಾಕು, 2 ತಾಸು ನೆನೆದ್ರೆ ಸಾಕಂತಾರೆ. ನಾವು ಹಾಗಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನಾವು ಒಂದು ಕಪ್ ಟೀ ಕುಡಿದ ತಕ್ಷಣ 8 ಗಂಟೆ ಅನ್ಗೊಡ್ದನ ನಾವು ತೊಳೆದು ನೆನೆ ಇಟ್ಬಿಡ್ತೇವೆ. ಅದು ಎಷ್ಟು ನೆನಿತೈತಿ ಅಷ್ಟು ಚೆನ್ನಾಗಿ ಹಿಟ್ಟು ಬರ್ತೈತಿ. ಜಾಸ್ತಿ ಹೊತ್ತು ನೆನೆಸ್ಬೇಕು. ಈಗ ಬೆಳಗ್ಗೆ ನೆನೆ ಇಟ್ಟಂಥ ಅಕ್ಕಿ ಸಾಯಂಕಾಲ ನೋಡಿರಿ, ಟೀ ಕುಡಿದ ತಕ್ಷಣ ನಾವು 5ರಿಂದ 6 ಗಂಟೆ ಒಳಗೆ ರುಬ್ಬಿಟ್ಬಿಡ್ತೇವೆ. ಯಾಕೆ ಅಂತಂದ್ರೆ ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಜಲ್ದಿ ಹೋಗೋರಿರ್ತಾರೆ. ಇದು ಲೇಟಾಗಿ ರಾತ್ರಿ 10-11ಕ್ಕೆ ರುಬ್ಬಿದ್ವಿ ಅಂದ್ರೆ ಅದು ಪರ್ಮೆಂಟೇಷನ್ ಬರಲ್ಲ, ಅಷ್ಟೊಂದು ಚೆನ್ನಾಗಿ ನೆನೆಯಲ್ಲ. ಕಾರಣ 5 ಗಂಟೆಲಿಂದ 6 ಗಂಟೆ ಒಳಗೆ ನಾವು ರುಬ್ಬಿಟ್ಬಿಡ್ತೇವೆ. ಇದನ್ನೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಒಂದು ಪಾತ್ರೆಗೆ ಹಾಕ್ತೇನೆ ರುಬ್ಬಿ. ಬೆಳಗ್ಗೆ 9 ಗಂಟೆ 10 ಗಂಟೆ ಮೇಲೆ ಟಿಫನ್ ತಿಂತೀವಿ ಅಂದರೆ ಯಾವಾಗಾದ್ರೂ ರುಬ್ಬಿಟ್ರೆ ನಡಿತೈತೆ ನೈಟು. ಇದು ಬೆಳಗ್ಗೆ ಮಕ್ಕಳು 8 ಗಂಟೆ ಅಂದ್ರಾಗ ಸ್ಕೂಲಿಗೆ ಹೊಂಟು ಬಿಡ್ತಾರೆ, ವ್ಯಾನ್ ಬರ್ತಾವು, ಬಸ್ ಬರ್ತಾವು ಸ್ಕೂಲಿನೂ. ಹಿಂಗಾಗಿ ಜಲ್ದಿನ ರುಬ್ಬಿ ನಾವು ತೆಗೆದಿಡ್ತೀವಿ. ಇದನ್ನು ಚಂದ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಇಟ್ಟುಬಿಡೋಣ ಇದನ್ನು ಬೆಳಗ್ಗೆವರೆಗೆ. ಬೆಳಗ್ಗೆ ತೋರಿಸ್ತೇನೆ ಹಿಟ್ಟು.
ನಾನಿಲ್ಲಿ ಒಂದೇ ದೋಸೆ ಹಿಟ್ಟಿನಲ್ಲಿ ಎರಡು ಥರ ದೋಸೆ ಮಾಡಿ ತೋರ್ಸೀನಿ. ಒಂದು ಮಸಾಲೆ ದೋಸೆ, ಇನ್ನೊಂದು ಸೆಟ್ ದೋಸೆ. ನೋಡಿರಿ, ಅಲ್ಲಿ ಸೈಡಿಗೆ ಪ್ಲೇಟ್ ಕಾಣತೈತಿ, ಅದ್ರಾಗ ಉಪ್ಪು, ಸಕ್ಕರೆ, ಸೋಡಾ ಪುಡಿ ಎಲ್ಲ ಅಳತಿ ಮಾಡಿ ಹಾಕಿಟ್ಕೊಂಡೇನಿ. ಆದ್ರೆ ಇಲ್ಲಿ ಸ್ಕಿಪ್ ಆಗೈತಿ ಹಿಟ್ಟಿಗೆ ಹಾಕೋದು, ಕ್ಯಾಮ್ರಾ ಬಂದಾಗಿತ್ತು. ನೋಡಿರಿ, 1 ಸ್ಪೂನ್ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಸ್ಪೂನ್ ಸೋಡಾ ಪುಡಿ ಹಾಕ್ಬೇಕು. ಇದಕ್ಕೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ, ಹಿಟ್ಟು ಎಷ್ಟು ಚೆನ್ನಾಗಿ ಬಂದೈತಿ. ಹಿಂಗೆ ಇದು ನೆನಿಬೇಕು ಅಂದ್ರೆ ಹಿಟ್ಟು ನೈಸಾಗಿ ರುಬ್ಬಬೇಕು, ನುಣ್ಣಗೆ ರುಬ್ಬಬೇಕು. ಈ ಥರ ಬಂದ್ರೆ ದೋಸೆ ಸೂಪರಾಗಿ ಬರ್ತಾವೆ ನೋಡಿರಿ. ಇವಾಗ ನೋಡಿರಿ, ಆಲೂಗಡ್ಡೆ ಪಲ್ಯ ರೆಡಿ ಐತಿ, ಕೊಬ್ಬರಿ ಚಟ್ನಿ ರೆಡಿ ಐತಿ. ದೋಸೆ ಮಾಡೋಣ ಬರ್ರಿ. ಹಂಚು ಕಾದೈತಿ, ಸ್ವಲ್ಪ ಎಣ್ಣೆ ಹಚ್ಚಿ ಒರೆಸಿ, ಆನಂತರ ನೀರು ಹಾಕಿ ಒರೆಸಿ, ಇದಕ್ಕೆ ಹಿಟ್ಟು ಹಾಕನು, ನಿಧಾನಕ್ಕೆ ತೀಡನು. ಹಿಟ್ಟು ಹಾಕಿ ತೀಡ ಮುಂದೆ ಉರಿ ಸಣ್ಣ ಇರಲಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ನನ್ನ ಚಾನಲಿಗೆ ಬೇಕು. ಈ ಥರ ತೀಡಿಂದ ಮೀಡಿಯಮ್ ಉರಿ ಮಾಡೋಣ. ಸಣ್ಣ ಉರಿಯೊಳಗೆ ತೀಡಿ ಮೀಡಿಯಮ್ ಉರಿ ಮಾಡೋಣ. ಇದು ಸ್ವಲ್ಪ ಬೆಂದ ನಂತರ, ಕಲರ್ ಸ್ವಲ್ಪ ಚೇಂಜ್ ಆದ ನಂತರ ಈ ಮಸಾಲೆ ದೋಸೆಗೆ ಎಣ್ಣೆ ಮತ್ತು ತುಪ್ಪ ಎರಡು ಈಕ್ವಲ್ ಆಗಬೇಕು. ಅದನ್ನು ಹಾಕಿದಾಗ ಮಸಾಲೆ ದೋಸೆ ಅನ್ನಿಸ್ಕೊಂತತಿದು. 1 ಸ್ಪೂನ್ ತುಪ್ಪ, 1 ಸ್ಪೂನ್ ಎಣ್ಣೆ ಇದಕ್ಕೆ ಸ್ಪ್ರೆಡ್ ಮಾಡೋಣ. ಇದರ ತುಂಬ ಕ್ರಿಸ್ಪಿಯಾಗಿ ಬೇಯ್ತತಿ. ಸೂಪರ್ ಟೇಸ್ಟಿಯಾದ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ ರೆಡಿ ಆಗ್ತದೆ ನೋಡಿರಿ. ನಿನ್ನೆ ನಾನು ವಿಡಿಯೋ ಹಾಕಿದ್ದೆ ದೋಸೆ ಮೇಲೆ ಹಾಕೋ ಪುಡಿನ, ಏನು ರುಚಿಯಾಗೈತೆ ಅಂತೀರಿ ಅದು. ಈ ದೋಸೆ ಮೇಲೆ ಈ ಥರ ಹಾಕಿ ತಿಂದ್ರೆ ಬೇರೆ ಪಲ್ಯ ಚಟ್ನಿ ಕೂಡ ಬೇಡ ಅನ್ನಿಸ್ತೈತೆ, ಅಷ್ಟೊಂದು ರುಚಿಯಾಗಿ ಬಂದೈತಿ. ನೀವು ಟ್ರೈ ಮಾಡಿರಿ. ಇನ್ನೊಂದು ಸ್ವಲ್ಪ ಬೇಯಲಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಹೋಟೆಲ್ಗಿಂತ ರುಚಿಯಾಗಿತ್ತು ಅಂದರೂ ಅಡ್ಡಿಲ್ಲ. ನಾ ಏನು ತೋರ್ಸೇನು ಮೆಜರ್ಮೆಂಟ್ ಅದನ್ನ ಹಾಕ್ರಿ. ಕಲರ್ ನೋಡಿರಿ ಸೂಪರಾಗಿ ಬಂದೈತಿ, ಬಾಯಾಗೂ ಅಷ್ಟು ಕ್ರಿಸ್ಪಿಯಾಗಿ ರುಚಿಯಾಗಿ ಬಂದೈತಿ. ಇನ್ನು ಎರಡನೇ ದೋಸೆ ತೋರಿಸ್ತೇನೆ. ಮಸಾಲೆ ದೋಸೆ ಮಾಡೋದಾತು, ಎರಡನೇ ದೋಸೆ ತೋರಿಸ್ತೇನೆ ನೋಡಿರಿ. ಸೆಟ್ ದೋಸೆ ಅನ್ರಿ, ಪ್ಲೇನ್ ದೋಸೆ ಅನ್ರಿ, ಬ್ರೆಡ್ ದೋಸೆ ಅನ್ರಿ, ಯಾವುದಾದ್ರೂ ಅನ್ರಿ. ಇದಕ್ಕೆ ಹಿಟ್ಟು 2 ಸ್ಪೂನ್ ಹಿಟ್ಟು ಹಾಕಿ ಭಾಳ ತೀಡೋದು ಬೇಡ, ತೆಳ್ಳಗೆ ತೀಡೋದು ಬೇಡ. ಇದನ್ನು ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡೋಣ, ಸಾಕು. ಇದನ್ನು ಕೂಡ ಸ್ವಲ್ಪ ಬೆಂದ ನಂತರ ತುಪ್ಪ ಎಣ್ಣೆ ಹೆಚ್ಚನು, ಮೇಲೆ ಪುಡಿ ಉದುರ್ಸನು. ಏನು ಟೇಸ್ಟಿಯಾಗಿ ಬಂದವ್ರಿ ದೋಸೆ. ಈ ವಿಧಾನದಾಗ ಈ ಮೆಜರ್ಮೆಂಟ್ನ್ಯಾಗ ನೀವು ಟ್ರೈ ಮಾಡಿರಿ, ಹೆಂಗೆ ಬಂದು ಅಂತ ಕಮೆಂಟ್ ಹಾಕ್ರಿ. ಇವತ್ತು ನಮ್ಮ ಮನೆಯೊಳಗೆ ಬೆಳಗಿನ tiffin masala dosa, set dosa, super tasty ಆದಂಥ ರೆಸಿಪಿ ಇದು. ಈ ದೋಸೆನ ಎರಡೂ ಸೈಡ್ ಬೇಯಿಸ್ಕೊಂಬಿಡೋಣ. ದಪ್ಪ ಇರುತ್ತಲ್ಲ, ಎರಡೂ ಸೈಡ್ ಬೇಯಿಸ್ಕೊಳೋನು. ಸ್ಪಾಂಜಿ ಟೈಪ್ ಬರ್ತೈತೆ ನೋಡಿರಿ, ಸೂಪರಾಗಿ ಬರ್ತೈತಿ. ಮಕ್ಕಳಿಗಂತೂ ಫುಲ್ ಒಂದು ತಿಂದ್ರೆ ಹೊಟ್ಟೆನ ತುಂಬತೈತಿ, ಅಷ್ಟು ಚೆನ್ನಾಗಿರ್ತೈತಿ. ನಮ್ಮ ಮನೆಯೊಳಗೆ ಎಲ್ಲರಿಗೂ ದೋಸೆ ಪಡ್ಡು ಅಂದ್ರೆ ಫೇವ್ರೇಟ್ ನೋಡಿರಿ. ವಾರದಾಗ ಎರಡೆರಡು ಸಲ ನಾವು ಮಾಡ್ತೇವೆ ಏನಾದರೂ. ನೋಡಿರಿ, ಬೇಯ್ತು, ರೆಡಿ ಆಯಿತು. ಇದಕ್ಕೂ ಸ್ವಲ್ಪ ಮೇಲೆ ಪುಡಿ ಉದುರಿಸ್ಬಿಡೋಣ, ಪುಡಿ ಚಟ್ನಿ. ಒಂದು ಪ್ಲೇಟಿಗೆ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ, ದೋಸೆ ಸರ್ವ್ ಮಾಡಿ ತೋರಿಸ್ತೇನೆ. ನೀವು ಕೂಡ ಟ್ರೈ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ ನಾನು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಬರ್ತೇನೆ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.